ನಮಸ್ಕಾರ ಎಲ್ಲರಿಗೂ. ನಾನು ಇಂದು ನಿಮಗೆ ದಂತ ಆರೋಗ್ಯ ಮತ್ತು ದಂತಗಳನ್ನು ಸ್ವಚ್ಛವಾಗಿಡುವ ಸರಳ ಪರಿಹಾರಗಳ ಬಗ್ಗೆ ಮಾಹಿತಿ ನೀಡಲು ಬಂದಿದ್ದೇನೆ. ಮೆಚ್ಚಿನ ಆರೋಗ್ಯಕರ ದಂತಗಳು ನಮ್ಮ ಮುಗುಳ್ನಗೆ ಹಾಗೂ ಒಟ್ಟಾರೆ ಆರೋಗ್ಯಕ್ಕೆ ಬಹುಮುಖ್ಯ. ದಂತವನ್ನು ಸ್ವಚ್ಛವಾಗಿಡದಿದ್ದರೆ ಕ್ಯಾರೀಸ್, ಮಾಲಿನ್ಯ ಮತ್ತು ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಹುಟ್ಟಬಹುದು. ಆದರೆ ಕೆಲ ಸರಳ ಮನೆಮದ್ದುಗಳ ಮೂಲಕ ನಾವು ದಂತವನ್ನು ಉತ್ತಮವಾಗಿ ಕಾಪಾಡಬಹುದು. ಮೊದಲನೆಯದಾಗಿ, ಪ್ರತಿದಿನ ಎರಡು ಬಾರಿ ಬ್ರಷ್ ಮಾಡುವುದು ಅತ್ಯಂತ ಮುಖ್ಯ. ಬೆಳಿಗ್ಗೆ ಊಟಕ್ಕೂ ಮೊದಲು ಮತ್ತು ರಾತ್ರಿ ನಿದ್ರೆಗೆ ಹೋಗುವ ಮೊದಲು. ದಂತ ಮಂಜುಗಿಂತಲೂ ಸೋಡಾ ಅಥವಾ ಬ್ಲೀಚಿಂಗ್ ಸಾಮಗ್ರಿಗಳು ಇಲ್ಲದ ಹಸಿವಿನ ಹಾಲಿನಲ್ಲಿಯ ಹಸಿರು ಪೇಸ್ಟ್ ಬಳಸುವುದು ಉತ್ತಮ. ಎರಡನೆಯದಾಗಿ, ನಿಂಬೆ ಹಣ್ಣು ಮತ್ತು ಸೋಂಪು, ಮೆಂತ್ಯ ಅನ್ನು ಬಳಸಿ ಮನೆಮದ್ದು ಮಾಡಬಹುದು. ಉದಾಹರಣೆಗೆ, ನಿಂಬೆ ರಸವನ್ನು ಸ್ವಲ್ಪ ಸೋಂಪು ಪುಡಿ ಜೊತೆಗೆ ಮಿಕ್ಸ್ ಮಾಡಿ ಹಾಳಾದ ದಂತಗಳಿಗೆ ಹಸಿರು ಪೇಸ್ಟ್ನಂತೆ ಬಳಸಿ ಮೂರು ನಿಮಿಷ ತಾಳುವುದು ದಂತವನ್ನು ತಾಜಾತನ ನೀಡುತ್ತದೆ. ಮೂರನೆಯದಾಗಿ, ದಂತದ ಮಧ್ಯಪ್ರದೇಶದ ಚಿಪ್ಪುಗಳನ್ನು ಮಿಂಚು ಹಲ್ಲು ಅಥವಾ ಫ್ಲಾಸ್ ಬಳಸಿ ಶುದ್ಧ ಮಾಡುವುದು. ಇದು ಕೇವಲ ಬಾಕಿ ಆಹಾರವನ್ನು ತೆಗೆದುಹಾಕುವುದಲ್ಲ, ದಂತದ ದಿಕ್ಕುಗಳನ್ನು ಆರೋಗ್ಯಕರವಾಗಿಡುತ್ತದೆ. ನಾಲ್ಕನೆಯದಾಗಿ, ಮೂರು ತಿಂಗಳಲ್ಲಿ ಒಂದು ಬಾರಿ ಹಲ್ಲು ವೈದ್ಯರನ್ನು ಭೇಟಿ ಮಾಡುವುದು ಮುಖ್ಯ. ಯಾವುದೇ ದಂತ ಸಮಸ್ಯೆ ಅಥವಾ ಪ್ಲಾಕ್ ಇದ್ದರೆ ತಕ್ಷಣ ಚಿಕಿತ್ಸೆ ಪಡೆಯುವುದು ಉತ್ತಮ. ಅಂತಿಮವಾಗಿ, ಬಾಳಿಕೆ ಜೀವನದಲ್ಲಿ ಸಕ್ಕರೆ ಹೆಚ್ಚಾಗಿ ತಿನ್ನದಿರಲು ಗಮನ ಹರಿಸುವುದು, ನೀರು ಹೆಚ್ಚು ಕುಡಿಯುವುದು ಮತ್ತು ಹಣ್ಣು ಹಾಗೂ ತರಕಾರಿಗಳನ್ನು ಹೆಚ್ಚಿಸಲು ಪ್ರಾಧಾನ್ಯತೆ ನೀಡುವುದು ಸಹ ದಂತ ಆರೋಗ್ಯಕ್ಕೆ ಬಹುಮುಖ್ಯ. ಸಾರಾಂಶವಾಗಿ, ನಾವು ದಿನನಿತ್ಯದ ಸರಳ ಹಸಿವಿನ ಹಾಳಾದ ಪರಿಹಾರ, ನಿಯಮಿತ ಬ್ರಷ್ ಮತ್ತು ಆರೋಗ್ಯಕರ ಆಹಾರದಿಂದ ದಂತವನ್ನು ಸದಾ ಸ್ವಚ್ಛ ಹಾಗೂ ಆರೋಗ್ಯಕರವಾಗಿರಿಸಬಹುದು. ನಮಸ್ಕಾರ.